ಅಣ್ಣವ್ರ ತಲಿ, ಈಗ ನಿಖಿಲ್ ಕುಮಾರ್ ಅಣ್ಣವ್ರ ತಲಿ ಅಂದ್ರೆ ನೋಡ್ರಿ ನಮ್ದು ಎಲ್ಲರದ್ದು ಎಷ್ಟು ಭಾಗ್ಯ. ವಿಚಾರ ಮಾಡ್ಬೇಕು. ಮೂರು ತಲೆಮಾಗ ನಾವು ಕೆಲಸ ಮಾಡಕ್ಕ ಈ ಪಕ್ಷದಾಗ ಅವಕಾಶ ಸಿಕ್ಕ್ಯದ. ನೀವು ಯಾವುದೇ ಜಿಲ್ಲಾ ಪಂಚಾಯತಿ ಚುನಾವಣೆ ಬಂತು ಹ್ಯಾಂಗ್ ಮಾಡ್ಬೇಕು ಚಿಂತಿದ ಕಾರ್ಯಕರ್ತರಿಗೆ. ಖಾಲಿ ನಾವು ಮೆಂಬರ್ಶಿಪ್ ಮಾಡಿ ಮನ್ಯಾಗ ಕೂಡೋಗಲ್ಲ, ನಾವೆಲ್ಲ ಸಂಘಟನಾದಾಗ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ಬೇಕು. ಈಗಾಗಲೇ ನಮ್ಮ ಡಿ ಸಿ ಸಿ ಬ್ಯಾಂಕ್ದ ಮೊದಲಿಂದು ಅಧ್ಯಕ್ಷ ಆಗಿದಂಥ ಉಮಾಕಾಂತ್ ನಾಗಮಾರಪಲ್ಲಿ ಅವರು ಒಂದು ಮಾತು ಕೇಳಕ್ ಬಯಸ್ತೀನಿ ನಾ ಅಣ್ಣೋರೇ. ನಮ್ಮ ಬಂಡೆಪ್ಪಣ್ಣವರು ರೈತರ ಮಂತ್ರಿ, ಈ ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು, ಎಲ್ಲ ಪತ್ರಿಕಾ ಬಾಂಧವರಿದ್ರಿ. ಅವ್ರ ಬಳಿ ಇಷ್ಟು ಶಕ್ತಿ ಇದ, ಅವ್ರು ಭೀ ನಮ್ಮ ರಿಲೇಟಿವ್ ಆಗ, ನಮ್ಮ ಅಣ್ಣೆ ಆಗ, ಆದ್ರೆ ಶಕ್ತಿ ಸಿಕ್ಕಾಪಟ್ಟಿದ ಎಂ ಪಿ ಆಗ, ಎಮ್ ಎಲ್ ಎ ಆಗ. ಒಂದು B S S K factory ಯಾಕೆ ಉಳಿಯಲ್ ಹೋಗ್ಯದ ಅವ್ರ ಕೈಲಿ? Simple question. ನಮ್ಮ ರಾಜ್ಯದಾಗ ಒಂದು B S S K factory ರೈತರಿಗೆ ಸೆಲೆಕ್ಟ್ ಯಾಕೆ ಉಳಿದಿಲ್ಲ? ಅವ್ರ ಮನಸ್ಸು ಮಾಡಿದ್ರು ಒಂದು ಗಂಟೆದಾಗ ಸ್ವಂತ ರೊಕ್ಕಲಿ ಹೊಸ ಫ್ಯಾಕ್ಟ್ರಿ ಚಾಲು ಮಾಡಂತ ಶಕ್ತಿ ಇದ. ಆದ್ರೆ ನಮಗೆ ಮಲ್ತಾ ಎಪ್ಪಲೆ ನೋಡ್ತಾ ಇದ್ದಾಗ ಒಂದು ಫ್ಯಾಕ್ಟ್ರಿ ಉಳಿಸಿಲ್ಲ. ನಾ ಕೈ ಜೋಡಿಸಿ ಮನವಿ ಮಾಡ್ತೀನಿ, ನಮ್ಮ ರೈತರಿಗೆ ಸೆಲೆಕ್ಟ್ ಒಳ್ಳೆ ಫ್ಯಾಕ್ಟ್ರಿ ಆಗ್ಬೇಕು. ಅದಕ್ಕೆ ಸೆಲೆಕ್ಟ್ ಸನ್ಮಾನ್ಯ ಕುಮಾರಣ್ಣವ್ರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ತೀವಿ ಈ ಭಾಗದಾಗ. ನಮಗೆ ಇಲ್ಲ ಒಂದು ಪ್ರೈವೇಟ್ ಸೆಕ್ಟರ್ ಯಾರಿಗಾಗ ತಂದು ಫ್ಯಾಕ್ಟ್ರಿ ಹಾಕಿಸ್ಬೇಕು. ಇದ್ದಿಲ್ಲ ಅಂದ್ರೆ ಅಣ್ಣೋಗೆ ಇಲ್ಲಿ ರೈತರು ಭಾಳ ಕಷ್ಟದಾಗ. ಕಷ್ಟ ನಾವು ನಿಮಗೆ ಹೇಳಿಲ್ಲ, ನಾವು ದೇವ್ರಿಗೆ ಹೇಳಕ್ಕಾಗಲ್ಲ, ನಮ್ಮ ಪಕ್ಷದಾಗ ನಿಮಗೆ ಹೇಳ್ಬೇಕಾಗ್ತದೆ, ನೀವು ಹೋಗಲ್ಲಿ ಹೇಳ್ತೀರಿ. ಅದಕ್ಕೆ ನಾವು ಮನವಿ ಮಾಡ್ತಾ ಇದ್ದೆವು. ನಮ್ಮ ಕಾರ್ಯಕರ್ತರಿಗೆ ಭೀ ಕಷ್ಟ ಅದ ಅಣ್ಣ. ಎಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಇರಲಿ, ಒಂದು ಪ್ರಾಬ್ಲಮ್ ಇರಲಿ, ನಮ್ಮ ಪಾರ್ಟಿದಾಗ ಎಷ್ಟು ಪದಾಧಿಕಾರಿ ಆಗ ಮೀಟಿಂಗ್ ಇದ್ದಾಗ ಫೋನ್ ಎತ್ತಾಗ, ಕಷ್ಟ ಬಂದಾಗ ಭೀ ಫೋನ್ ಎತ್ತಬೇಕು, ಅಟೆಂಡ್ ಮಾಡಬೇಕು. ನಮ್ಮ ಕಾರ್ಯಕರ್ತರಿಗೆ ಏನು ಬೇಕದು ಮಾಡಿ ತೋರಿಸ್ತಾರೆ ಇತಿಹಾಸ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾ ಕೆಳಗೆ ಲೆವೆಲ್ದಿಂದ ಬಂದಿದ್ದೀನಿ ಸೂರ್ಯಕಾಂತ್ ಅಣ್ಣ, ಜಮ್ಕನಿನೂ ಎತ್ತೀನಿ, ಪಾರ್ಟಿ ಆಫೀಸ್ದಾಗ ಜಾಡುನು ಹೊಡೆದೀನಿ, ಪೋಸ್ಟಾಗ ಹಚ್ಚೀನಿ. ಕಷ್ಟ ಕಾರ್ಯಕರ್ತರದು. ನಾವೀಗ ಒಂದು ಎಲ್ಲಿ ಮೆಂಬರ್ಶಿಪ್ ಮಾಡಕ್ಕೆ ಹೋಗ್ತೇವೆ, ಅವ್ರು ಕೇಳ್ತಾರೆ ನಿಮ್ದು ಅಲೈನ್ಸ್ ಅದ ರೀ, ಹ್ಯಾಂಗೆ ಮಾಡ್ತೀರಿ, ನಿಮ್ಮ ಕ್ಯಾಂಡಿಡೇಟ್ ಬರ್ತದ ಬರಲ್ಲ, ಇವೆಲ್ಲ ಗೊಂದಲ ಭಾಳವ. ಆ ಗೊಂದಲ ಬಗ್ಗೆ ನಾವು ಕೈ ಜೋಡಿಸಿ ಮನವಿ ಮಾಡ್ತೇವೆ ನಿಖಿಲ್ ಅಣ್ಣವ್ರೀಗ. ನೀವು ಏನೇ ಡಿಸೈಡ್ ಮಾಡ್ರಿ, ಡಿಸೈಡ್ ಮಾಡ್ರಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ನಮ್ಮ ಪಕ್ಷದಾಗ ಏನೇ ಇದ್ದಾಗ ನಾ ಕೈ ಜೋಡಿಸಿ ಮತ್ತೊಂದು ನಿಖಿಲ್ ಅಣ್ಣವ್ರಿಗೆ ಮನವಿ ಮಾಡ್ತೀನಿ. ನೀವು ಆಫೀಸ್ದಾಗ ಯಾರೇ ಫೋನ್ ಬರಲಿ, ಅದಕ್ಕೆ ಮೆಸೇಜಿಗೆ ಮೆಸೇಜ್ ನೀವು ಇಲ್ದಿಗೂ ಕೂಡ ನಿಮ್ಮ ಟೀಮ್ ಬಡವ್ರ ಸಲಕ, ನಮ್ಮ ಕಾರ್ಯಕರ್ತರ ಸಲಕ ಯಾವುದೇ ಸಮಸ್ಯೆ ಬಂದರೂ ಕೂಡ ಅಟೆಂಡ್ ಮಾಡಕ್ಕೆ ನಮ್ಮ ಪಾರ್ಟಿ ಆಫೀಸ್ ಒಳ್ಳೆ ಪಾರ್ಟಿ ಆಫೀಸ್ ಅಣ್ಣ. ನಮಗೆ ಅವಾಗ ಪಾರ್ಟಿ ಆಫೀಸ್ ಕಾಂಗ್ರೆಸ್ದವರು ನಮ್ಮ ಬಲಿನ ಕಸ್ಕೊಂಡ್ರು. ದೇವೇಗೌಡ ಸಾಹೇಬ್ರ ಕನಸಿತ್ತು, ಎಲ್ಲರೂ ನಾವೆಲ್ಲ ಎಮ್ ಎಲ್ ಎ ಇದ್ದೆವು, ನಮ್ಮ ಕೈಲಿ ಸಾಧ್ಯ ಆಗಿದ್ದು ನಾವು ಕೊಟ್ಟು ಪಾರ್ಟಿ ಆಫೀಸ್ ಕಟ್ಟಿದೆವು. ಅಂಥ ಪಾರ್ಟಿ ಆಫೀಸ್ ಇವತ್ತ ಈ ರಾಜ್ಯದಾಗ ಒಂದು ಸಣ್ಣ ಸೆಕ್ಯುಲರ್ ಪಕ್ಷದಾಗ ಒಳ್ಳೆ ಪಾರ್ಟಿ ಆಫೀಸ್ ಇದೆ. ವಾರ್ ರೂಮ್ ಮಾಡಿ ಮತ್ತು ಏನು ಸತ್ಯ ಇದೆ ನಮ್ದೆಲ್ಲ ಲೀಡರ್ಗಳಿಗೆ ತಗೋತೀರಿ ನೀವು. ಅದೇ ರೀತಿ ನಮ್ಮ ಕಾರ್ಯಕರ್ತರಿಗೂ ಕೂಡ ಸೆಪ್ರೇಟ್ ಕೂಡಿಸ್ಕೊಂಡು ಅವ್ರ ಕಷ್ಟ ಅವ್ರಿಗೆ ಒಂದು ಶಕ್ತಿ, ಅವ್ರದ್ದು ಕೂಡ ಅನಿಸಿಕೆ ತಾವು ಕೇಳಿ ಅಂತ ಮನವಿ ಮಾಡಿ ಇವತ್ತು ಬೀದರ್ದಿಂದ ತಾವು ಚಾಲು ಮಾಡಿರಿ. ನಮ್ಮದು ಒಂದೇ ಆಸೆ ನೋಡ್ರಿ, ಬೀದರ್ಗೆ ಬಂದಾಗ ನಾವೆಲ್ಲರೂ ಶಕ್ತಿ ತುಂಬಲಕ್ಕೆ ಇವತ್ತು ಪ್ರಮಾಣ ಮಾಡ್ತೇವೋ ಇಲ್ಲ? ಕೈ ಎತ್ತರ ಹೊಸ ಮಂದಿ ಬರ್ತಕ್ಕಂಥದಿಂದಾಗ ಸನ್ಮಾನ್ಯ ಕುಮಾರ ಸ್ವಾಮೀಜಿಯವರು ಸೆಂಟ್ರಲ್ದಾಗ ಮಿನಿಸ್ಟರ್ಗ ನಾವು ಒಂದು ಮನವಿ ಮಾಡ್ತೀನಿ. ಈ ಕಲ್ಯಾಣ ಕರ್ನಾಟಕ ಭಾಗದಾಗ ಬಂಡೆಪ್ಪಣ್ಣವರು ಪಾಪ ನಮಗೆ ಒಂದೊಂದು ಭಾಗ ದುಃಖ ಬೀ ಇರ್ತದೆ ಬಂಡೆಪ್ಪಣ್ಣವ್ರಿಗೆ ನೋಡಿ. ನಮ್ಮ ಕಲ್ಯಾಣ ಕರ್ನಾಟಕದಾಗ ಮಲ್ತಾಯಿ ಯಾಗೂ ಕೇಳೋಗಿಲ್ದಂಗೆ ಆಗ್ಯದ ನಿಖಿಲಣ್ಣ. ಅದಕ್ಕೆ ಬಂಡೆಪ್ಪಣ್ಣವ್ರಿಗೆ ಒಂದು ಏನಾಗ ಚಾನ್ಸ್ದಾಗ ಒಂದು ಸೆಂಟ್ರಲ್ದಾಗ ಮಿನಿಸ್ಟರ್ ಚೇರ್ಮನ್ ಅದು ಯಾವ್ದಾಗ ಸಿಕ್ತಂದಾಗ ನಾವು ಒಂದು ನಲ್ವತ್ತು ಮಂದಿ ಒಂದೇ ಗಾಡಿಯಾಗ ಓಡಾಡ್ತೇವು, ಪಾರ್ಟಿ ಸಂಘಟನೆ ಮಾಡಕ್ಕೆ ಒಂದು ಅವಕಾಶ ಆಗ್ತದೆ ಅಂತ ಹೇಳಿ. ಮತ್ತೊಂದು ಏನೇ ಇದ್ದಾಗೂ ಕೂಡ ಈ ಭಾಗದಾಗ ಗುಲ್ಬರ್ಗಾದಾಗ ಅಣ್ಣ ನಾವು ಇದ್ದಾಗ ಆರು ಎಮ್ ಎಲ್ ಎ, ಇಲ್ಲಿ ಬೀದರ್ ಡಿಸ್ಟಿಕ್ದಾಗ ನಾಲ್ಕು M L A J D S ಬಂಡೆಪ್ಪಣ್ಣವರು. ನಾವು ಮೆಗಾಜುದ್ದೀನ್ ಪಟೇಲ್ ಸಾಹೇಬ್ರಿಗೆ ಇವತ್ತು ನೆನೆಸ್ಕೋಬೇಕಾಯ್ತದೆ. ಮೆರಾಜುದ್ದೀನ್ ಪಟೇಲ್ ಸಾಹೇಬ್ರೀಗ ನಾವೆಲ್ಲರೂ ಸಂಘಟನೆದಾಗ ಏನೇ ಒಂದು ಕಾರ್ಯಕ್ರಮ ಇತ್ತು, ರಾಜ್ಯ ಕಾರ್ಯಕ್ರಮ, ಜಿಲ್ಲಾ ಕಾರ್ಯಕ್ರಮ, ಹೋರಾಟ, ಎಲ್ಲ ವಿಂಗದ ಅಧ್ಯಕ್ಷರು, ಮಹಿಳಾ ವಿಂಗ್, ಜಿಲ್ಲಾದಾಗ ಒಂದು ಟೀಮ್ ಮಾಡಿ ನಾವು ಕೋಆರ್ಡಿನೇಷನ್ ಮಾಡಿ ಹಳ್ಳಿ.